ಈ ಒಂದು ವಿಡಿಯೋದಲ್ಲಿ ಒಕಾಪಿ ಪ್ರಾಣಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಒಕಾಪಿಯು ಜಿರಾಫೆಗಳ ಕುಲಕ್ಕೆ ಸೇರಿದ ಪ್ರಾಣಿಯಾಗಿದೆ. ಆಫ್ರಿಕಾದ ಉಷ್ಣವಲಯದ ಕಾಡುಗಳು ಮತ್ತು ಕಾಂಗೋವಿನ ಸೆಮ್ಲಿಕೆ ಅರಣ್ಯದಲ್ಲಿ ಮುಖ್ಯವಾಗಿ ಕಾಣಸಿಗ್ತದೆ. ಇವುಗಳು ಪುಕ್ಕಲ ಮತ್ತು ಸಾಧು ಪ್ರಾಣಿಯಾದ್ದರಿಂದ ರಾತ್ರಿ ಸಮಯದಲ್ಲಿ ಸಂಚಾರ ಮಾಡ್ತವೆ, ಹಾಗೆ ಏಕಾಂತವಾಗಿ ಇರಲು ಹೆಚ್ಚಾಗಿ ಬಯಸ್ತವೆ. ಇನ್ನು ಇವುಗಳು ಸಸ್ಯಾಹಾರಿಗಳಾಗಿದ್ದು ಮುಖ್ಯವಾಗಿ ಎಲೆಗಳು, ಕೊಂಬೆಗಳು ಮತ್ತು ಫಲಗಳನ್ನ ತಿಂತಾವೆ. ಇವುಗಳ ಉದ್ದವಾದ ನಾಲಿಗೆ ಎಲೆಗಳನ್ನ ಸುಲಭವಾಗಿ ಎತ್ತಿಕೊಳ್ಳಲು ಸಹಾಯ ಮಾಡ್ತದೆ. ಇವುಗಳ ಕಿವಿಗಳು ಬಹಳ ತೀವ್ರವಾಗಿದ್ದು ಸುತ್ತಮುತ್ತ ಶಬ್ದಗಳನ್ನ ಸುಲಭವಾಗಿ ಕೇಳಲು ಸಹಾಯವಾಗ್ತದೆ. ಹಾಗೆ ಇದರಿಂದ ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಸುಲಭವಾಗ್ತದೆ. ಇನ್ನು ಒಕಾಪಿ ಜೀವಿತಾವಧಿ ಬಗ್ಗೆ ಹೇಳೋದಾದರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳವರೆಗೆ ಬದುಕ್ತವೆ. ತಾಯಿ ಒಕಾಪಿ ಹದಿನಾಲ್ಕರಿಂದ ಹದಿನಾರು ತಿಂಗಳ ಕಾಲ ಗರ್ಭಧಾರಣೆ ಮಾಡ್ತದೆ. ಸಾಮಾನ್ಯವಾಗಿ ಒಂದು ಕಂದನನ್ನ ಜನಿಸ್ತದೆ. ಪ್ರಸ್ತುತವಾಗಿ ಪ್ರಾಣಿಯನ್ನು ಬೇಟೆಯಾಡುವುದರಿಂದ ಇದರ ಸಂತತಿ ಅವನತಿಯತ್ತ ಸಾಗಿದೆ. ಬೆಲ್ಜಿಯಂ ಸರ್ಕಾರ ಈ ಪ್ರಾಣಿಯ ನಾಶವಾಗದಂತೆ ಕಾಪಾಡುವುದಕ್ಕಾಗಿ ಕೆಲವು ರಕ್ಷಣಾ ಕಾನೂನುಗಳನ್ನ ಮಾಡಿದೆ. ಈ ಒಂದು ಪ್ರಾಣಿಯ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಪ್ಲೇಲಿಸ್ಟ್ ತುಂಬಾ ಕನ್ನಡ ಪುಸ್ತಕಗಳ ವಿವರಣೆ, ಮ್ಯಾಥಮೆಟಿಕ್ಸ್ ಬಗ್ಗೆ, ರೀಸನಿಂಗ್ ಬಗ್ಗೆ ತುಂಬಾ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದೀವಿ. ದಯವಿಟ್ಟು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.